ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವ್ರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ? ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಇದೆ, ಏನಿದು ಅರ್ಥ? ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು, ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೆ ಏನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ ಬರೇ ಮುಸಲ್ಮಾನ್ ಮುಸಲ್ಮಾನ್ ಅವರು.
ಸಭಾಧ್ಯಕ್ಷರೇ, ಮಾತಾಡ್ತೀವಿ ಬಿಡ್ರಿ. ಏನ್ ಏನ್ ಸಿಎಂ ಬಗ್ಗೆ ಏನ್ ಬೇಕಿದ್ ಮಾತಾಡ್ಬಿಡ್ಬೋದು ಅವ್ರು? ಏನ್ ಏನ್ ಹಿಂದೂಗಳು ಇರೋದಿದ್ದಾರೆ?
ಸಿಎಂ ಹೇಳಿದ್ರೆ ಏ ನೀ ಸುಮ್ಕೊಡ್ರ, ನೀ ನೀ ಸುಮ್ಕೊಡ್ರ, ನೀ
ಕುತ್ಕೊಳ್ರಿ. ಏನ್ ಬೇಕಿದ್ ಸುಮ್ಮನೆ ಮಾತಾಡ್ತೀರಿ? ಏನ್ ಸುಮ್ಮನೆ ಏನ್ what is it?
ನೀ ಸುಮ್ಕೊಡ್ರ, ಏ
ಏನು ಹಿಂದೂಗಳು ಏನ್ ಹಿಂದೂಗಳು ಇರೋದು?
ಏ ನೀ
ಅಲ್ರಿ, ಸಿಎಂ ಹಿಂದೂಗಳು ಇರೋದೇನ್ರಿ?
ಬಾಯ್ ಬಂದಂಗ ಬಾಯ್ ಬಂದಂಗ ಮಾತಾಡೋದು.
ಸುಮ್ಮನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಲ್ಲ ಹಿಂದೂಗಳು ನೀವೇ ಮಾತಾಡ್ತೀರಲ್ಲ.
ಏ ನೀ
ಯಾರ್ ಸಿಎಂ ಹಿಂದೂಗಳು ಇರೋದು? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ರೇ, ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗೆ? ಯಾರ್ ಸಿಎಂ ಹಿಂದೂಗಳು ಇರೋದು ಅಂತ ಹೆಂಗೆ ಹೇಳ್ತೀರಿ ನೀವು?
ನೀ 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 ಯಾರು?
ಸುಮ್ಮನೆ ಏನ್ ಬೇಕಿದ್ ಮಾತಾಡ್ಬಿಡೋದಾ?
ಮಾತಾಡ್ಬಿಡಿ.
ಮಾತಾಡಿದ್ರೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ. ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ, ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು. ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಮಾನ್ಯ ಸಭಾಧ್ಯಕ್ಷರೇ, ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು ಯತ್ನಾಳ್ ಸಾಹೇಬ್ರು ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ಹಾಗೆ ರೆಕಾರ್ಡ್ ತೆಗಿರೋದು. ಏ ಮಾತಾಡಿದ್ರೆ ಹಿಂದೂಗಳು ಯಾರಿಗೆ ಮಾತಾಡಿದ್ರೆ ಹಿಂದೂಗಳು ಇರೋದು. ಬೇರೆ ಏನಾರ ಮಾತಾಡಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಶನ್ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕಂತ ಮುಖ್ಯಮಂತ್ರಿ ಏನ್ ಮಾಡ್ಬೇಕು ಹೇಳು.
ಸುಮ್ಮನೆ ಹಿಂದೂಗಳು ಇರೋದು ಅಂತ ಹೇಳ್ಬೇಡ್ರಿ. ಏ ಸುಮ್ಮನೆ ಕುತ್ಕೊಳ್ರಿ, ಮಾತಾಡ್ತೀರಲ್ಲ.
ಒಂದೇ ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
ಯತ್ನಾಳ್ ಸಾಹೇಬ್ರೆ, ನೀವು ಈ ತರ ಈ ತರ
ಏ ಬೇರೆ ಮಾತಾಡಿ. ಏ ಸಾಕು.
ಹಿಂದೂ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಎಲ್ಲೆಲ್ಲ ಓದ್ತಾ ಇದ್ದೀರಾ.
ಹಿಂದೂಗಳು ಮಾತಾಡ್ತಾರೆ, ಹಿಂದೂಗಳು ಇರೋದು. ನೀವು ಪಾಕಿಸ್ತಾನ ಬಿರಿಯಾನಿ ತಿಂದವರು, ಪಾಕಿಸ್ತಾನ ನೀವು, ಪಾಕಿಸ್ತಾನ ನೀವು. ಸುಮ್ಮನೆ ಮಾತಾಡ್ಬೇಡಿ.
ಬಗ್ಗೆ
ಆ ಬಾಬು ಸಾಕ್ ಮಾಡಿ ಕುತ್ಕೊಳ್ರಿ.
ಹೇಳು ಹೇಳು.
ಒಂದ್ ದಿವಸ ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ
ಅಧ್ಯಕ್ಷರೇ,
ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ರಿ.
ಕರ್ತನ್ ತೆಗಿರೋದು.
ಏನ್ ಏನ್
ರೇ, ಕರ್ತನ್ ತೆಗಿರೋದು.
ಮೀಸಲಾತಿ ಬಗ್ಗೆ
ಮಾಡಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು.
ಏನ್ ಏನ್ ಬೇಕಾದ್ರೆ ಮಾತಾಡೋದೇನ್ರಿ ಸಭೆನಲ್ಲಿ?
ಸುಮ್ಮನೆ ಮಾತಾಡೋದ?
ಏನ್ರಿ ಇದು? ಏ ಏ ಇರ್ರಿ
ಬರೀ
ಯೋಗ್ಯತೆ ಮಾತಾಡ್ಬೇಕು.
ಹಿಂದೂಗಳು ಇರೋದು, ಹಿಂದೂಗಳು ಇರೋದು. ಬಾರಿ ಹಿಂದೂಗಳು ನೀವು ಸೌಕಾರ ಮಾಡ್ಬಿಡ್ರಿ ಬಿಡ್ರಿ ನೀವು.
ಏನ್ ಏನಂತ ತಿಳ್ಕೊಂಡಿದ್ದೀರಿ ನೀವು?
ಎಲ್ಲ ಹಿಂದೂಗಳು ನೀವೇ ಸೌಕಾರ ಮಾಡ್ಬಿಡ್ರಿ.
ಹಂಗ್ ಮಾಡಿದ್ರು,
ಮಾತಾಡ್ರಿ, ಹಿಂದೂಗಳು ಇರೋದು ಇದು ಮಾತು ಮಾತಾಡ್ಬೇಡ್ರಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ.
ಏನ್ ಹುಲಿ ಅಂತ ತಿಳ್ಕೊಂಡಾರೇನೋ ಜನ ನಿಮ್ಮನ್ನ.
ಯಾವ್ದು ಒಂದ್ ಜಾತಿ ಒಂದ್ ಕೋಮು, ಯಾವ್ದು ಒಂದ್ ಜಾತಿ ಒಂದ್ ಕೋಮು.
ಸ್ವಲ್ಪ ನಿಮ್ ವಯಸ್ಸಿನ ತಕ್ಕನ ಮಾತಾಡ್ಬೇಕು.
ನೀವು
ಏನ್ ರೇ
ಸರ್ ಯತ್ನಾಳ್ ಸಾಹೇಬ್ರೆ,
ರೇ ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ ಹತ್ತು ಪರ್ಸೆಂಟ್ ಮಾತಾಡ್ರಿ ನೋಡೋಣ ನೀವು.
ವಿಜಯಾನಂದ್ ಕಾಶ್ಯಪ್ ವಿಜಯಾನಂದ್ ಮಾತಾಡ್ಬೇಕಾದ್ರೆ ಇದೇ ವಿಚಾರ ಮಾತಾಡ್ದ.
ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ ಹತ್ತು ಪರ್ಸೆಂಟ್ ಎಕನಾಮಿಕಲಿ ಮಾತಾಡ್ರಿ.
ವಿಜಯಾನಂದ್ ಹೇಳ್ಬೇಕಾದ್ರೆ ಹೇಳಿದ್ರಿ, ಈ ಡೈವರ್ಷನ್ ಯಾಕೆ ಯಾಕೆ ಬಗ್ಗೆ ಮಾತಾಡಿ.
ಹತ್ತು ಪರ್ಸೆಂಟ್ ಅಂದ್ರೆ ಮಾತಾಡ್ರಿ.
ಮೀಸಲಾತಿ ಬಗ್ಗೆ ಎಲ್ಲಾದ್ರೂ ಕೂಡ
ರೇ ಕತ್ತಲ್ ತೆಗಿಬೇಕು ಅಧ್ಯಕ್ಷ.
ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ.
ಏನ್ ಏನ್
ರೇ ಕತ್ತಲ್ ತೆಗಿರೋದು.
ಹೇಳಿ. ಆ ಕಡೆ
ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ಮಾತಾಡ್ರಿ ನೀವು.
ಸುಮ್ಮನೆ ಹೇಳಿದ್ದೆಲ್ಲ ಹೇಳಿದ್ದೆಲ್ಲ
ಮಾತಾಡ್ರಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ನೀವು. ಕಂಟ್ರೋಲ್ ಹತ್ತು ಪರ್ಸೆಂಟ್.
ಆ ಪೊಲೀಸ್ ಹಂಗ್ ಮಾಡ್ದ, ಈ ಪೊಲೀಸ್ ಹಿಂಗ್ ಮಾಡ್ದ, ಪೊಲೀಸ್ ಅವ್ರು ಹೊಡೆದ್ರು. ಸಭಾಧ್ಯಕ್ಷ ಸಭಾಧ್ಯಕ್ಷ ಈಗ
ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ, ಇಡ್ರಿ ಒಂದ್ ನಿಮಿಷ. ಚರ್ಚೆ ಯಾರ್ಯಾರು ಅನ್ಯಾಯ ಆಗಿದೆ, ಏನ್ ಹೇಳ್ತೀವಿ ನಾವು?
ಇವ್ರು ಏನ್ ಬೇಕಾ
ಏ ಬಾಂಗ್ಲಾ
ಅವ್ರಿಗೆ ಹೇಳಿ ಫಸ್ಟ್.
ಈಗ ಏ ರವಿ ಕೂತ್ಕೊಳ್ಳಿ ಒಮ್ಮೆ.
ಮಾತಕ್ ಮುಂಚೆ ಮಾತಾಡಿದ್ರೆ
ಹೊಡಿರಿ ಬಾಂಗ್ಲಾಗೆ ನೋಡೋಣ.
ಸಭಾಧ್ಯಕ್ಷ
ಏ, ಮೀಸಲಾತಿ ಬಗ್ಗೆ ಅಧ್ಯಕ್ಷರೇ,
ಈಗ ಮೀಸಲಾತಿ ಮಾತಾಡ್ಲಿ. ಈಗ
ನೋಡಿ
ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ.
ಎಲ್ಲಾ
ಮೀಸಲಾತಿ ಬಗ್ಗೆ ನಿಮಗೆ ತಾಕತ್ತಿದ್ರೆ, ಅವ್ರಿಗೆ ತಾಕತ್ತಿದ್ರೆ ಒಂದು ಚರ್ಚೆ ಮಾಡ್ಸಕ್ಕೆ ಚರ್ಚೆ ಮಾಡೋಣ.
ಯಾರಿಗೆ ಅರ್ಥನೇ ಆಗುದಿಲ್ಲ. ಸುಮ್ಮನೆ ಯಾರಿಗೆ ಯಾರಿಗೆ ಮಾತಾಡ್ತೀರಿ ನೀವು? ಯಾರಿಗೆ
ಮಾತಾಡಿ, ಏನ್ ಅನ್ಯಾಯ ಆಗಿದೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ಮೀಸಲಾತಿ ಬಗ್ಗೆ ಮಾತಾಡ್ತೀವಿ.
ಮೀಸಲಾತಿ ಬಗ್ಗೆ ಮಾತಾಡಿ ಸರ್, ಮೀಸಲಾತಿ ಬಗ್ಗೆ ಮಾತಾಡಿ.
ಅದ್ಬಿಟ್ಟು ಏನ್ರಿ ಮಾತಾಡ್ತಾರೆ, ಏನೇನ್ ಬೇಕಾ?
ಮಾತಾಡ್ರಿ, ಬೇಡ ಅನ್ನಲ್ಲ. ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ, ಮೀಸಲಾತಿ ಬಗ್ಗೆ
ಎಲ್ಲಾ ಸಮಾಜದ ಪರವಾಗಿ ಮಾತಾಡೀನಿ.
ಸರ್, ನೋ ಅಬ್ಜೆಕ್ಷನ್.
ನಾನು ದಲಿತರ ಪರವಾಗಿ ನಾನು ಕ್ರಿಶ್ಚಿಯನ್ರ ಪರವಾಗಿ ಮಾತಾಡೀನಿ.
ಏನ್ ನೀವು ಮಾತಾಡೋದು?
ನಾನು ಜೈನರ ಪರವಾಗಿ ಮಾತಾಡೀನಿ.
ಆ ಥರ ಇಲ್ಲ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನಾನು ಎಲ್ಲಾ ಜನಾಂಗದ ಬಗ್ಗೆ ಮಾತಾಡಿದ್ದೀನಿ. ನಾನು
ಬಾಯಿ
ಏನಾಯ್ತು? ಯಾಕೆ ನೀವೇನ್ ಮಾಡಿದ್ರಿ? ಯಾಕೆ ವಿಜಯಾನಂದ್ ಮಾತಾಡೋ ನೀವೇನ್ ಮಾಡಿದ್ರೆ? ವಿಜಯಾನಂದ್ ಹೇಳಿದ್ರೆ ಇದೇ ತರ ಮಾತಾಡ್ಬೇಕು ಅಂತ.
ದಯವಿಟ್ಟು ಕೂತ್ಕೊಳ್ಳಿ. ನಾನು ಏನೆಲ್ಲ ಮಾತು ನಾನು ಪರಿಶೀಲನೆ ಅದ್ರಲ್ಲಿ
ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಹೊಡಿತಾರಲ್ಲ, ಯತ್ನಾಳ್ ಏನ್ ಮಾಡ್ತಾರೆ ಕೇಳಿ.
ಎಲ್ಲ ಕ್ಲಿಯರ್ ಮಾಡಿ ನಾನು ಹಿಂದೆ ತೆಗಿತೇನೆ. ಈಗ ಅವ್ರು ಯಾರು
ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಕರೆದಂತ ಯತ್ನಾಳ್
ಸಭಾಧ್ಯಕ್ಷರೇ,
ಅಧ್ಯಕ್ಷ, ಕಾಶಪ್ಪನವರು ಮಾತಾಡ್ಬೇಕಾದ್ರೆ ಅವ್ರು ಹೇಳಿದಂತ ಮಾತು ನಿನ್ನೆ ನಡೆದ ಘಟನೆ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಬೇಡಿ ಅಂತಂದ್ರು.
ಸಭಾಧ್ಯಕ್ಷ, ದಯವಿಟ್ಟು ವಿಷಯ ಮಾತಾಡ್ಬೇಡ ಅಂತ ಹೇಳಿ. ಬರೀ ಒಂದು ಜಾತಿ, ಒಂದು ಯಾರಿದು?
ಇವ್ರು ಯಾಕೆ ಮೀಸಲಾತಿ ಬಗ್ಗೆ ಮಾತಾಡ್ತಾವ್ರೆ? ಬೇರೆ ನಿಯಮದಲ್ಲಿ ಮೀಸಲಾತಿಗೆ ಅವಕಾಶ ಮಾಡಿಕೊಡಿ, ಅವಾಗ ಚರ್ಚೆ ಮಾಡ್ಲಿ.
ನೀವು ಮೀಸಲಾತಿ ಬಗ್ಗೆ ಮಾತಾಡ್ರಿ,
ಇವಾಗ ಚರ್ಚೆ ಆಗ್ತಾ ಇರೋದು ಮೊನ್ನೆ
ಚರ್ಚೆ
ಮೀಸಲಾತಿ ಬಗ್ಗೆ ಮಾತಾಡ್ರಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ.
ನಡೆದಂತ ಘಟನೆ ಬಗ್ಗೆ ಅಷ್ಟೇ.
ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ, ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ?
ಅವ್ರು ಹೇಳಿದ್ದೇನು ಅಧ್ಯಕ್ಷ? ಮೀಸಲಾತಿ ಬಗ್ಗೆ ಮಾತಾಡಂಗಿಲ್ಲ, ಮೊನ್ನೆ ನಡೆದಂತ ಘಟನೆ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರು.
ವಿಷಯ ಯಾಕೆ ಮಾತಾಡ್ತಾ ಇದ್ದೀರಿ? ನಾವೇ ನಾವೇನು
ಈಗ ಅವ್ರು ಮಾತಾಡ್ತಾ
ಬಗ್ಗೆ ನಾವ್ ವಿರುದ್ಧ ಇಲ್ಲ, ನಾವ್ ವಿರುದ್ಧ ಇಲ್ಲ ಸರ್.
ಅವ್ರು ಬೇಕಾದಾಗ ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ.
ನೀವು ವಿಷಯ ಯಾಕೆ ಮಾತಾಡ್ತೀರಿ?
ಅವ್ರು ಕೂಗಾಡ್ಬಿಟ್ಟು ಅವಕಾಶ ಮಾಡ್ಕೊಡ್ತಾ ಇಲ್ಲ.
ಮುಗಿಸ್ಕೊಂಬ ಮಾತಾಡಿಕೊಂಡು
ಮೀಸಲಾತಿ
ಅವ್ರು ಕೂಗಾಡಿದ್ರು ನೀವು ಅವಕಾಶ ಮಾಡ್ಕೊಡ್ತಾ
ಆಯ್ತು, ಅವ್ರು ಮಾತಾಡ್ತಾರೆ.
ಸರ್, ಮೀಸಲಾತಿ ಬಗ್ಗೆ
ಮೊನ್ನೆ ಘಟನೆ ಬಗ್ಗೆ ಮಾತಾಡ್ಲಿ,
ಮಾತಾಡಿ ಮುಗಿಸ್ಲಿ,
ಮಾತಾಡಿ ಸರ್, ಲಾಠಿ ಚಾರ್ಜ್ ಬಗ್ಗೆ
ಮೀಸಲಾತಿ ಬಗ್ಗೆ ಯಾಕೆ ಮಾತಾಡ್ತಾವ್ರೆ?
ಆಯ್ತು ಕೂತ್ಕೊಳ್ಳಿ.
ಮಾತಾಡಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ, ಮೀಸಲಾತಿ ಮಾತಾಡಿ.
ಯಾರು ಯಾರು ಹೇಳಿರ್ಬೋದು, ಯಾರು ಕೂಡ ಕೇಳುದಿಲ್ಲ, ಅರ್ಥನೂ ಆಗುದಿಲ್ಲ. ಬೇಗ ಮುಗಿಸಿ ನೀವು.
ಅಧ್ಯಕ್ಷರೇ, ನೋಡಿ ಅಧ್ಯಕ್ಷರೇ,
ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಧ್ಯಕ್ಷರೇ,
ಬೇಗ ಮುಗಿಸ್ಲಿ, ರೈಟ್ ಕೂತ್ಕೊಳ್ಳಿ.
ಮಧ್ಯ ಮಾತಾಡಬಾರ್ದು,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ನಾನು ನಾನೇನೋ ಮೂರ್ನಾಲ್ಕು
ಮಧ್ಯ ಮಾತಾಡೋ ಮತ್ತೆ ಎದ್ದೇಳ್ತೀವಿ. ಸಭಾಧ್ಯಕ್ಷರೇ, ಕೇಳ್ಲಿ ಬೇಕಾದ್ರೆ.
ಸುರೇಶ್ ಮಾತಾಡ್ಲಿ, ಆಸೆ ಮಾತಾಡ್ಲಿ ಅವರು.
ಮೂರ್ನಾಲ್ಕು
ಸನ್ಮಾನ್ಯ ಅಧ್ಯಕ್ಷ,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ನಾನು ಇವತ್ತು ಏನು ನನ್ನ
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ, ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಹೇಳಿದಂತ
ಅವ್ರು ಮಾತಾಡಿ ಮುಗಿಸ್ಲಿ.
ನನ್ನ ಭಾವನೆ ಏನದು, ಇವತ್ತು ಈ ಲಾಠಿ ಚಾರ್ಜ್ ಮಾಡುವಂತದ್ದು ಅವಶ್ಯಕತೆ ಇತ್ತ?
ಯತ್ನಾಳು ಹುಚ್ಚಾಳು. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಹೊಡಿತಾರಲ್ಲ, ಇವ್ರು ಏನ್ ಮಾಡ್ತಾವ್ರೆ ನೋಡಿ, ಅಮೆರಿಕ ನೋಡಿ ಕಲೀರಿ.
ಲಾಠಿ ಚಾರ್ಜ್
ಏನಾದರೂ ದುರ್ಘಟನೆ ಆಗಿತ್ತಾ?
ಸನ್ಮಾನ್ಯ ಅಧ್ಯಕ್ಷ, ಬರ ಅಧ್ಯಕ್ಷ ಬಗ್ಗೆ ಬರ ಮಾತಾಡ.
ಆ ಕಲ್ಲು ಹೊಡೆದವ್ರು ಯಾರು?
ನಮ್ಮ ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಕರೆದಂತ ಯತ್ನಾಳ್ ಒಬ್ಬ ಹುಚ್ಚ.
ಪೊಲೀಸರ ಮೇಲೆ ಕಲ್ಲು ಎಸೆದವ್ರು ಯಾರು? ಯಾವ್ದಾದ್ರು ಪ್ರೂಫ್ ನಿಮ್ಮಲ್ಲಿ ಇದ್ರೆ ನಾ ಗೃಹ ಮಂತ್ರಿ ಕೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ, ಪಾರದರ್ಶಕವಾಗಿ ನೀವು ಎನ್ಕ್ವೈರಿ ಮಾಡಿ.
ಆಯ್ತು ಆಯ್ತು
ಯಾರು ಯಾರು ತಪ್ಪಿದಸ್ಥದಾರ ಅವ್ರ ಎಷ್ಟೇ ಉನ್ನತ ಅಧಿಕಾರಿ ಇರಲಿ, ಇಲ್ಲಾಂದ್ರೆ ಈ ಸಂಪ್ರದಾಯ ಕೆಟ್ಟ ಸಂಪ್ರದಾಯ, ಒಬ್ಬ ಪೊಲೀಸ್ ಹಿರಿಯ ಅಧಿಕಾರಿಯಾಗಿ ಬೇಕಾಬಿಟ್ಟಿಯಾಗಿ ಲಾಠಿ ಬೀಸೋದು, ಆ ಗೌರವಕ್ಕೆ ತಕ್ಕಂತೆ ಆ ಎ ಡಿ ಜಿ ಪಿ ನೋಡ್ಕೊಂಡಿಲ್ಲ.
ರವಿ ಕೂತ್ಕೊಳ್ಳಿ. ಓಕೆ
ಈಗ ಈ ಸರ್ಕಾರ ಇದೆ, ರಕ್ಷಣೆ ಮಾಡ್ಬೋದು. ನಾವೇನು ಮುಂದಿನ ಸಲ ಬರೋದಿಲ್ಲತ್ತೇನಿಲ್ಲ, ನಾವು ನೂರಕ್ಕೆ ನೂರು ನೂರಕ್ಕೆ ನೂರು ಮಾತಾಡ್ತೀವಿ.
ಆಯ್ತು, ಮತ್ತೆಲ್ಲ ಮತ್ತೆ ನೀವು ಮಾತಾಡಿ.
ಆ ಅಧಿಕಾರಿ ಎಲ್ಲೇ ಇರಲಿ ಎನ್ಕ್ವೈರಿ ಮಾಡಲಾರ್ದೆ ಬಿಡುವುದಿಲ್ಲ.
ಆಯ್ತು, ಮತ್ತೆ ನೋಡುವ. ಮತ್ತೆ ಬಂದ
ಆ ರಾಷ್ಟ್ರೀಯ ಮಾನವ ಹಕ್ಕು
ನೀವು ಬಂದ ನಂತರ ಏನ್ ಬೇಕಾದ್ರೂ ಮಾಡಿ, ಈಗ ಮಾತಾಡಿ ಈಗ.
ಇವ್ರು ಇವ್ರ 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 ಮುಂದಿನ ಪ್ರಮೋಷನ್ ತಡಿ ಸರ್ಕಾರ ನಮ್ದಿದೆ ದಿಲ್ಲಿಯಲ್ಲಿ.
ಆಯ್ತು, ಮತ್ತೆ ನೋಡುವ.
ದಿಲ್ಲಿಯಲ್ಲಿ ನಮ್ಮ ಸರ್ಕಾರ ಇದೆ. ಆ ಎ ಡಿ ಜಿ ಪಿಗೆ ವಾರ್ನಿಂಗ್ ಮಾಡಬೇಕು. ನಾಳೆ ನನ್ನ ಅಮಿತ್ ಶಾ ಪತ್ರ ಬರಿತೀನಿ, ಮಾನವ ರಹಿತ
ಎಸ್
ನಿಮ್ಮ ಅಮಿತ್ ಶಾ ಏನೋ ಕರ್ನಾಟಕಕ್ಕೆ ಡಿಕ್ಟೇಟರ್ ಏನ್ರಿ?
ಮನುಷ್ಯ ತಿನ್ನೋರಿಗೆ ಅಧಿಕಾರಿಗೆ ಡಿಮೋಷನ್ ಮಾಡ್ಬೇಕಂತ ಪ್ರಾರ್ಥನೆ
ನಿಮ್ಮ ಅಮಿತ್ ಶಾ ಕರ್ನಾಟಕ
ಮಾನ್ಯ ಮಾನ್ಯ
ಮಾಡ್ತೀನಿ
ಡಿಕ್ಟೇಟರ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ಏನಿದು
ಅಧ್ಯಕ್ಷರೇ.
ನಿಮ್ಮ ಅಮಿತ್ ಶಾ
ಏನಿದು ಈ ಥ್ರೆಟ್ನಿಂಗ್ ಆಫೀಸರ್
ಏನು ಮಾತಾಡ?
ನೀವು?
ಅಮಿತ್ ಶಾ
ನಿಮ್ಮ ಕೇಂದ್ರ
ನಿಮ್ಮ ಅಮಿತ್ ಶಾ ಮಾಡ್ತಾ ಇರೋದು ನಾವು.
ಆಯ್ತು, ಮಾತಾಡಿ ಈಗ.
ನಿಮ್ಮ ಅಮಿತ್ ಶಾ
ನಿಮ್ಮ ಅಮಿತ್ ಶಾ
ಏ ಹೋಗ್ರೇ ರೇ.
ಇಲ್ಲಿ ಸಂವಿಧಾನ
ಸಂವಿಧಾನಕ್ಕೆ ಇದು ಮಾಡ್ತಾ ಕುತ್ಕೊಂಡ್ರೆ ಇದು ಮಾಡ್ತಾ ಕುತ್ಕೋಬೇಕು ನೀವು.
ಹೌದು, ಕಂಟ್ರೋಲ್ ನೀವು ಕಂಟ್ರೋಲ್ ಇಲ್ಲ, ಅಧಿಕಾರಿಗಳ ಮೇಲೆ ಹಿಡಿತಲ್ಲ.
ನಿಮ್ಮ ಹಿಂದುತ್ವ ಬಂಡವಾಳ ತೆಗೀರಿ. ಅಧಿಕಾರಿ You cannot do.
ನೋಡೋಣ, ಏ ಈ ಕುರ್ಚಿ ಹಾಕೊಂಡ್ರು
ಕೇಳಿ ಕೇಳಿ ಬರೋದಿಲ್ಲ ನಿಮ್ಗೆ. ಬಿಟ್ರೆ
ಏನ್ ಮಾತಾಡ್ತೀರಿ?
ಅಲ್ಲಿ ಅಲ್ಲಿ ಕೂತು ಮಾತಾಡಿ, ನೀವು
ಅಧಿಕಾರಿಗಳನ್ನ ಥ್ರೆಟ್ ಮಾಡ್ತೀರೇನ್ರಿ?
ರಾಷ್ಟ್ರೀಯ
ಮಾತಾಡಿ.
ಯು ಕೆ ಅವ್ರು ಮಾಡಿದ್ದಾರೆ, ಯು ಕೆ ಅವ್ರು ಮಾಡಿದ್ದಾರೆ,
ದೇಶ ಒಡೆದಾಕ್ಸಿ
ಅಧ್ಯಕ್ಷರೇ,
ಹಾ, ಏನ್ ಮಾಡ್ತಾ ಇದ್ರೆ ಅದೇ ಬರ್ಬೇಕು ಇಲ್ಲಿವೆ.
ಯು ಕೆ ಅವ್ರು ಮಾಡಿದ್ದಾರೆ ಅಧ್ಯಕ್ಷರೇ, ಅವ್ರು ಯು ಕೆ ಅವ್ರು ಮಾಡಿದ್ದಾರೆ, ಥ್ರೆಟ್ ಮಾಡ್ತಾರೆ ಇವರು.
ಬಾಂಗ್ಲಾದೇಶ ಮಾಡಕ್ ಹೊಂಟಿದ್ದೀರಿ ನೀವು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ಏ ಮಾತಾಡ್ತಿದ್ಯಲ್ಲ, ಏ ಏನ್ರಿ ಇದು ಅಧ್ಯಕ್ಷರೇ, ಇದು ನಡೆಸ್ತಾ ಇರೋದು ಅಸೆಂಬ್ಲಿ ಇದು?
Let him subject ಮಾತಾಡಿ. ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ?
ನೀವು ಮಾಡಿದರೆ
ಲಾಠಿ ಚಾರ್ಜ್
ಅಧ್ಯಕ್ಷರೇ, ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು,
ಗೋಲಿಬಾರ್ ಮಾಡಿದ ರೈತರ ಮೇಲೆ.
ಗೋಲಿಬಾರ್ ಮಾಡಿದ್ರಿ, ಇವತ್ತು
ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಕೊಂದವ್ರು ಯಾರು?
ಲಾಠಿ ಚಾರ್ಜ್ ಮಾಡಿದ್ರಿ.
ಈ ಇದೇ ಇದೇ ಸರ್ಕಾರ.
ನೀವು
ಕಳಸಾ ಬಂಡೂರಿ ರೈತರ ಮೇಲೆ ನವಲಗುಂದಲ್ಲೇ ಲಾಠಿ ಚಾರ್ಜ್ ಮಾಡಿದ್ರು.
ಬಂಕಾಪುರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರಿ. ಇದೇ ಮಾಡಿದ್ರೇನ್ರಿ ನೀವು?
ಗೊಬ್ಬರ
ಇದೇ ಮಾಡಿದ್ರ ನೀವು?
ನಮ್ಮ ಅನ್ಯಾಯ ಮಾಡಿದವ್ರು ಬಿಡುದಿಲ್ಲ.
ಎರಡ್ ಸಾವಿರದ ಎಂಟರಲ್ಲಿ ಯಾರಿದ್ರು?
ಕಳಸಾ ಬಂಡೂರಿ ರೈತರ ಮೇಲೆ
ಶಿಕ್ಷೆ ಆಗ್ಲೇಬೇಕು.
ಯಾವಾಗ ಲಾಠಿ ಚಾರ್ಜ್ ಮಾಡಿದ್ರಿ?
ನವಲಗುಂದಲ್ಲೇ ಲಾಠಿ ಚಾರ್ಜ್ ಮಾಡಿದ್ರು.
ನೀವು ಏನ್ ಬೇಕಾದ್ ಮಾಡಿ, ಶಿಕ್ಷೆ
ರೈತರ ಹೆಸರು ಹೇಳ್ತೀರಾ? ರೈತರು ಕೊಂದ್ರಲ್ರಿ, ರೈತರು ನಾಚಿಕೆ ಆಗ್ಬೇಕು ನಿಮ್ಗೆ.
ಆ ಶಿಕ್ಷೆ ಅಂತೂ ನಾವು ಮಾಡಿಸ್ತೀವಿ. ನಮ್ಮ ಜನರ
ನಿಮ್ಗೆ ಯಾರು
ರೈತರ ರೈತರ ಹೆಸರು ಹೇಳ್ತೀರಾ?
ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ ಗೃಹ ಇಲಾಖೆ ಮೇಲೆ ಕಂಟ್ರೋಲ್ ಇಲ್ಲ, ನಿಮ್ ಸರ್ಕಾರ ಮೇಲೆ ಕಂಟ್ರೋಲ್ ಇಲ್ಲ.
ರೈತರು ಕೊಂದ್ರಲ್ರಿ. ಹಾವೇರಿನಲ್ಲಿ ಮಾತಾಡ್ತೀರಾ? ಏನು Not only about reservation,
ಬೇಗ ಮುಗಿಸಿ ಬೇಗ.
ಅಧ್ಯಕ್ಷರೇ,
ಸರ್ಕಾರದ ಬಗ್ಗೆ ಸರ್ಕಾರ
ನೀವು ಬೇಗ ಮಾತು ಮುಗಿಸಿ,
ಇವತ್ತು ಸುಪ್ರೀಂ ಕೋರ್ಟ್ ನಮ್ಮ
ಅಧಿಕಾರಿಗಳ ಬಗ್ಗೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದು. ಏನ್ ಸಂವಿಧಾನ ಇಲ್ಲ, ಕಾನೂನು ಇಲ್ಲ.
ಮಾತು ಮುಗಿಸಿ.
ಇವ್ರು ಹೇಳಿದ್ದಕ್ಕೆಲ್ಲ ನಾವು ಕುತ್ಕೊಂಡು ಕೇಳ್ಕೋಬೇಕಾ ಇದಕ್ಕೆ?
ನಾನು ಚಾನ್ಸ್ ಕೊಟ್ರೆ ಇವತ್ತು
ಅಧ್ಯಕ್ಷರೇ,
ಏನ್ ಸರ್ಕಾರ ಏನಕ್ಕಿರ್ಬೇಕು ಮತ್ತೆ?
ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ
ಯತ್ನಾಳ್ ಒಬ್ಬ ಹುಚ್ಚಾಳ್.
This is too getting too much ಅಧ್ಯಕ್ಷರೇ.
ಸರ್ಕಾರ ಈ
ಪರ್ಸನಲ್ ಆಗ್ತಾ ಇದೆ.
ಅಧ್ಯಕ್ಷರೇ, ನನ್ ಮೈಕ್ ಆನ್ ಮಾಡಿ.
ಒಂದು ಏನು ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ
ಅಧ್ಯಕ್ಷರೇ, ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಇಲ್ಲ, ಮೋದಿ ಅಧ್ಯಕ್ಷರೇ,
ಥ್ರೆಟನ್ ಮಾಡ್ತಾ ಇದ್ದಾರೆ ಇವರು.
ಅಧ್ಯಕ್ಷರೇ,
ಇವರು ಕೇವಲ
ಅದನ್ನು ಹೇಳ್ಬಿಡಿ.
ಅಧ್ಯಕ್ಷರೇ,
ಇಷ್ಟ ಅಧ್ಯಕ್ಷ
ಅಡ್ಜಸ್ಟ್ಮೆಂಟ್ ತಗೋತಾ ಇದ್ದಾರೆ,
ನನ್ ಮೈಕ್ ಆನ್ ಮಾಡಿಸಿ.
ಅಧ್ಯಕ್ಷ ಇಷ್ಟ ಗೊತ್ತಿರಿಗೆ C B I, E D, Modi, Amit Shah, governor ಕಚೇರಿ ಇದೆ.
ಅಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇಲ್ಲ. ಇವತ್ತು ನೋಡ್ರಿ, in view of the letter circulated on behalf of the petitioner, the state of
hello,
ಆಫೀಸರ್ಸ್ಗೆ threaten ಮಾಡ್ತಾ ಇದ್ದಾರೆ ಇವರು.
Karnataka seeking adjournment relist after four weeks.
How is threatening the officers here?
ಪ್ರತಿ ಸಲಾನು ಅಡ್ಜರ್ಮೆಂಟ್ ತಗೊಂಡು ನಮ್ಮ ಸಮುದಾಯಗಳಿಗೆ ಸಿಗಬೇಕಾದಂತ ಮೀಸಲಾತಿಯನ್ನ ಈ ಸರ್ಕಾರ ಬಂದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾಗಿ ಅಟೆಂಡ್ ಆಗದೆ ಬರೇ ಅಡ್ಜರ್ಮೆಂಟ್ ತಗೋತಾ ಇದ್ದು, ಇವತ್ತೇನಾದ್ರೂ ಅನ್ಯಾಯ ಆಗಿದ್ರೆ ನಮ್ಮೆಲ್ಲ ಸಮುದಾಯಗಳಿಗೆ, ಇದೀಗ ಹೇಳಿದ ಎಲ್ಲ ಸಮುದಾಯಗಳಿಗೆ ಈ ಸರ್ಕಾರದ ಹೊಣೆ.
ಯಡಿಯೂರಪ್ಪ ಮಾತಾಡ್ತಕ್ಕಂಥ
ಯಾರು ತಪ್ಪಿತಸ್ಥರದಾರ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಗೃಹ ಮಂತ್ರಿಗಳು ನೀವು ತಗೋದೇ ಇದ್ರೆ ನಾವು ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ಹೋಗ್ತೀವಿ.
ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರಲ್ಲ ಮತ್ತೇನೆ.
ಬಸವರಾಜ ಬೊಮ್ಮಾಯಿ
ನಾವು
ಈಗ
ಏನ್ ಮಾಡಿದ್ರು?
ನಿಮ್ಮಲ್ಲಿ ಪ್ರೂಫ್
ಯಡಿಯೂರಪ್ಪನವ್ರು ಏನ್ ಮಾಡಿದ್ರು?
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಏನು ಮಾಡ್ಲಿಕ್ಕೆ
ಏನು ವಿಡಿಯೋ ಇದು
ಏ
ಸಾಧ್ಯ ಇಲ್ಲ.
ಯಾರು ಕಲ್ಲು
ರಮೇಶ್ ಅಣ್ಣ,
ಆಯ್ತು,
ಒಗೆದ್ರು, ಯಾರು ಕಲ್ಲು ಒಗೆದ್ರು ಅವ್ರಿಗೆ ಶಿಕ್ಷೆ ಆಗಲಿ.
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಇಲ್ಲಿ ಏನು ಮಾಡಕ್
ಯಾರು ಅನಾವಶ್ಯಕವಾಗಿ ಯಾವುದೇ
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಯಾಕೆ ಮಾತಾಡೋದು ಕೂತ್ಕೊಂಡಲ್ಲಿ?
ಪ್ರಚೋದನೆ ಇಲ್ಲಾರ್ದೆ, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನೋ ಹಾನಿ ಆಗಿರಂತೆ ನಡ್ಕೊಂಡು ನಾವು ರಸ್ತೆ ಮೇಲೆ ಕೂತಿದ್ವಿ ಅಧ್ಯಕ್ಷರೇ.
ಮೈಕ್ ಆನ್ ಮಾಡೋದು ಕಚಾರ
ನಾವು ಸುವರ್ಣಸೌಧ ಕಡೆ ಹೋಗಿಲ್ಲ, ನಾವು ಅಲ್ಲಿ ರಸ್ತೆ ಮಧ್ಯದಲ್ಲಿ ಕೂತಿದ್ದೀವಿ.
ಓಕೆ
ನಾವು ನಮ್ಮ ಕಣ್ಣು ಮುಂದೆ ವಕೀಲರು ಹೋಗ್ಯಾರ, ಅವ್ರಿಗೂ ಒಳಗೆ ಪ್ರವೇಶ ಮಾಡಿಲ್ಲ.
ಆರ್ ಎಸ್ ಎಸ್ ದವ್ರು ಕಲ್ ತೂರ್ಯಾರ.
ಬರೇ ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಮಾಡಿದ್ದೆ ಕಾನೂನಿನ ವಿರುದ್ಧ, ಮಾನವೀಯ ಮೌಲ್ಯಗಳ ವಿರುದ್ಧ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ.
ರಾಜೇ, ಆಯ್ತು, ಸರಿ ಸರಿ,
ಅದಕ್ಕೆ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ, ಈ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋದಿದ್ರೆ ನಿಮ್ಗೆ ಬಹಳ ಸ್ಪಷ್ಟ ಸಂದೇಶ ಇದೆ, ಈ ರಾಜ್ಯದಲ್ಲಿ ಲಿಂಗಾಯತರು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ
ಓಕೆ,
ಏನು ಆಗಿಲ್ಲ ಅಧ್ಯಕ್ಷರೇ,
ನೋಡುವ. ಆಯ್ತು,
ನಾನು.
ಏನು ಆಗಿಲ್ಲ.
ಲಕ್ಷ್ಮಣ್ ಸವದಿ
ಸಿದ್ದರಾಮಯ್ಯವರು ಸಮೃದ್ಧಿಯಾಗಿ ಎಲ್ಲಾ ಜಾತಿಯವರು ನೋಡ್ಕೊಂಡಿದ್ದಾರೆ, ಯಾರಿಗೇನು ಅನ್ಯಾಯ ಆಗಿಲ್ಲ.
ನೋಡಿ, ಈಗ ಏನೆಲ್ಲ ಚರ್ಚೆ ಆಗ್ತದೆ ನಾಳೆ ಮಾನ್ಯ ಮುಖ್ಯಮಂತ್ರಿಗೆ ಸ್ಪಷ್ಟದ ಉತ್ತರ ಕೊಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡಿ, ಮತ್ತೆ ಸಿ ಸಿ ಪಾಟೀಲ್ ಹಾಗೂ ಸುನಿಲ್ ಕುಮಾರ್ ಅಲ್ಲಿಗೆ ಮತ್ತೆ ನಾವು ಪ್ರಶ್ನೋತ್ತರ ಹೋಗ್ಬೇಕು.
ಬಿಜೆಪಿ ಅವರು ಉತ್ಪಾದನೆ ಮಾಡ್ತಾರಂತ ಗೌಡ
ನಾಡಗೌಡ ಇಲ್ಲ, ಬರ್ಲಿಲ್ಲ.
ಸರ್, ಸಮಯ ಆರು ಗಂಟೆ ಆಗಿದೆ ಅಧ್ಯಕ್ಷರೇ.
ಮಾಡಿದ್ರೆ ಮಾತಾಡ್ಬೇಕಾಗ್ತೈತಿ.
ಹಾ, ವಿಜಯೇಂದ್ರ.
ಮಾನ್ಯ ಅಧ್ಯಕ್ಷರೇ.